ನಾನು UB SALEEM, ಜಿಲ್ಲಾ ಕಾಂಗ್ರೆಸ್ ಚುನಾವಣಾ ಪ್ರಚಾರ ಸಮಿತಿಯ ಉಪಾಧ್ಯಕ್ಷನಾಗಿದ್ದೇನೆ.
ಸಲೀಂ ಅವರೇ, ಎರಡನೇ ಹಂತದ ಚುನಾವಣೆ 7ನೇ ತಾರೀಕು ನಡೀತದೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಕಾಂಗ್ರೆಸ್ ಪಕ್ಷದ ಪರ್ಫಾರ್ಮೆನ್ಸ್ ಬಗ್ಗೆ?
ಪ್ರಪ್ರಥಮವಾಗಿ ನಾನು ಹೇಳಬೇಕಾದ್ರೆ, ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಇಡೀ ದೇಶದಾದ್ಯಂತ ಕಂಡಿರ್ತಕ್ಕಂಥ ಅಲೆ ಏನು ಒಂದು ಎದ್ದಿದೆ, ಇದನ್ನು ಕರ್ನಾಟಕ ರಾಜ್ಯದಲ್ಲೂ ಕೂಡ ಎಲ್ಲ ಪಕ್ಷದವರಿಗೆ ಕಾಣಲಿಕ್ಕೆ ಸಾಧ್ಯ ಆಗಿದೆ. ಈ ಬಾರಿ ಕರ್ನಾಟಕದಲ್ಲಿ ಜನರು ಸಂಪೂರ್ಣವಾಗಿ ಕಾಂಗ್ರೆಸ್ ಕಡೆ ವಾಲಿದ್ದಾರೆ. ಕಳೆದ ಬಾರಿ BJP ಯಾವ ರೀತಿಯಲ್ಲಿ ಇಡೀ ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಸ್ವೀಪ್ ಮಾಡಿತ್ತೋ ಅದನ್ನು ಸಂಪೂರ್ಣವಾಗಿ ನಾಶ ಮಾಡಿ ಈ ಬಾರಿ ಕಾಂಗ್ರೆಸ್ ಮತ್ತೆ ಈ ರಾಜ್ಯದಲ್ಲಿ ಕನಿಷ್ಠ ಪಕ್ಷ 20-21 ಲೋಕಸಭಾ ಕ್ಷೇತ್ರಗಳನ್ನು ಗೆಲುವನ್ನು ಸಾಧಿಸುವ ಹಂತದಲ್ಲಿ ಇದೀಗಾಗಲೇ ನಮ್ಮ ಕಾರ್ಯಕರ್ತರು ಕೆಲಸ ನಡೆಸ್ತಾ ಇದ್ದಾರೆ. ಒಂದು ಹಂತದ ಚುನಾವಣೆ ನಡೆದಿದೆ. ಅದರಲ್ಲಿ ಎಲ್ಲ ಅಂಕಿಅಂಶಗಳ ಪ್ರಕಾರ, ಮಾಧ್ಯಮಗಳ ಪ್ರಕಾರ ಕೂಡ ಕನಿಷ್ಠ 11 ಸೀಟ್ ಇದೀಗಾಗಲೇ ಕಾಂಗ್ರೆಸ್ ಗೆದ್ದಿರ್ಬೋದು ಅನ್ನುವಂಥ ಅಂಶ ಈಗಾಗಲೇ ಎಲ್ಲರ ಬಾಯಲ್ಲೂ ಕೇಳ್ಕೊಳ್ತಾ ಇದ್ದೀವಿ.
ರಾಜ್ಯದಲ್ಲಿ ಎಷ್ಟು ಸೀಟ್ ಬರ್ಬೋದು ಕಾಂಗ್ರೆಸ್ಗೆ?
ಮೊತ್ತದಲ್ಲಿ 28ರಲ್ಲಿ 20 ಅಥವಾ 21 ಸೀಟ್ ಈ ಬಾರಿ ಕಾಂಗ್ರೆಸ್ ಗೆಲುವು ಸಾಧಿಸುವಂಥ ಸಂಪೂರ್ಣ ಸಾಧ್ಯತೆಗಳಿವೆ.
ಮತದಾರರು, ಕಾಂಗ್ರೆಸ್ ಕಾರ್ಯಕರ್ತರು ಮತ್ತು ಕಾಂಗ್ರೆಸ್ ನಾಯಕರ ಮಧ್ಯೆ ಕೋಆರ್ಡಿನೇಷನ್ ಯಾವ ರೀತಿ ಇತ್ತು?
ಈ ಬಾರಿ ಸತ್ಯ ಹೇಳಬೇಕಾದ್ರೆ ಪಕ್ಷದ ನಾಯಕರಾಗಲಿ ಕಾರ್ಯಕರ್ತರಾಗಲಿ ಅವರಿಗೆ ಯಾವ ರೀತಿಯಲ್ಲಿ ಹುಮ್ಮಸ್ಸು ಮತ್ತು ಉತ್ಸಾಹ ಇತ್ತು, ಆಸಕ್ತಿ ಇತ್ತು, ಅದಕ್ಕಿಂತ ಜಾಸ್ತಿ ಆಸಕ್ತಿ ಮತದಾರರಲ್ಲಿತ್ತು. ಯಾವುದೇ ಕಾರಣಕ್ಕೂ ಹೇಗಾದರೂ ಮಾಡಿ ಈ ಬಾರಿ BJPಯನ್ನು ಸಂಪೂರ್ಣವಾಗಿ ಈ ರಾಜ್ಯ ಮತ್ತು ದೇಶದಿಂದ ನಿರ್ಮೂಲನೆ ಮಾಡಿ ಮತ್ತೆ ಅನಿವಾರ್ಯವಾಗಿರ್ತಕ್ಕಂಥ ಪಕ್ಷ ಈ ದೇಶವನ್ನು ಆಳಲು ಕಾಂಗ್ರೆಸ್ ಮಾತ್ರ ಇರುವುದನ್ನು ಮನಗಂಡು ಮತ್ತೆ ಜನರೇ ನಮ್ಮ ಕಾರ್ಯಕರ್ತರು ಮತ್ತು ನಾಯಕರೊಂದಿಗೆ ಇವರ ಶ್ರಮಕ್ಕೆ ಪೂರಕವಾದಂಥ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದತ್ತ ಜನರು ಸಂಪೂರ್ಣವಾಗಿ ಸಹಕಾರವನ್ನು ನೀಡಿ ಅಧಿಕಾರಕ್ಕೆ ಬರಲು ಬೆಂಬಲವನ್ನು ನೀಡಿದ್ದಾರೆ ಅನ್ನುವಂಥ ಅಂಶವನ್ನು ನಾನು
BJP ಒಳಗಿನ ಬಂಡಾಯ ನಿಮಗೆ ಲಾಭ ಆಗ್ತದಾ?
BJP ನಿಮ್ಗೆ ಗೊತ್ತಿರುವ ಹಾಗೆ ಈ ರಾಜ್ಯದಲ್ಲಿ ಯಾವ ಹಂತದಲ್ಲಿದೆ ಅನ್ನೋದನ್ನು ತಾವೆಲ್ಲರೂ ಗಮನಿಸ್ತಾ ಇದ್ದೀರಿ. ಇಲ್ಲಿ 10 ಗುಂಪು BJPಯಲ್ಲಿ ಇದೀಗಾಗಲೇ ಇದೆ. ಒಬ್ಬರು ನೋಡಿದರೆ ಇನ್ನೊಬ್ಬರಿಗೆ ಕಾಣಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇಲ್ಲಿ. ಯಾಕೆ ಅಂತಕೊಂಡು ಹೇಳಿದರೆ ಅವರ ಆಡಳಿತದ ವೈಫಲ್ಯ ಈ ಜನರನ್ನು ಸಂಪೂರ್ಣವಾಗಿ ನಾಶ ಮಾಡಿದೆ, ಈ ರಾಜ್ಯವನ್ನು ನಾಶ ಮಾಡಿದೆ. ಇದನ್ನು ಬೇಸತ್ತು ಜನರು ಕಾಂಗ್ರೆಸ್ ಕಡೆ ಇರುವುದರಿಂದಾಗಿ ಒಂದು ಕಡೆ ಕರ್ನಾಟಕ ರಾಜ್ಯದಲ್ಲಿ BJP ವೈಫಲ್ಯ, ಇನ್ನೊಂದು ಕಡೆ ರಾಷ್ಟ್ರ ಮಟ್ಟದಲ್ಲಿ ನೋಡಬೇಕಾದ್ರೆ ಮೋದಿಯವರ ವಿರುದ್ಧ ಸಂಪೂರ್ಣ ಅವರ ಕ್ಯಾಬಿನೆಟ್ ತಿರುಗಿ ನಿಂತಿದೆ. ಆದರೆ ಅಧಿಕಾರದಲ್ಲಿರುವ ಕಾರಣ ಮತ್ತೆ ಬರುವುದು ಕಷ್ಟವಾಗಿರುವುದನ್ನು ಗಮನಿಸಿ ಇರುವ ಸಮಯಕ್ಕೆ ತಾತ್ಕಾಲಿಕವಾಗಿ ನಾವು ಒಳ್ಳೆಯ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗೋಣ ಅನ್ನುವ ಕಾರಣಕ್ಕೋಸ್ಕರ ಮಂತ್ರಿಗಳು ಜೊತೆಯಲ್ಲಿದ್ದಾರೆ ಅಷ್ಟೇ.
ನೀವು ಮೈನಾರಿಟಿ ಕಾಂಗ್ರೆಸ್ಸಲ್ಲಿ ರಾಜ್ಯಾದ್ಯಂತ ಕೆಲಸ ಮಾಡಿದವರು. ಈ ಬಾರಿ ಟಿಕೆಟ್ ಕೊಡುವಾಗ ಇಡೀ ದೇಶದಲ್ಲಿ ವಿಶೇಷವಾಗಿ ಮುಸ್ಲಿಮ್ಸಿಗೆ ಮತ್ತು ಮೈನಾರಿಟಿಗೆ ಕಡಿಮೆ ಸೀಟ್ ಕೊಟ್ಟಿದ್ದಾರೆ. ಅವರು ತುಂಬ ಅಸಮಾಧಾನ ಇದೆ. ಆ ಅಸಮಾಧಾನ ಬೇರೆ ಪಕ್ಷಕ್ಕೆ ಲಾಭ ಆಗ್ಬೋದಾ?
ನೋಡಿ, ಇಲ್ಲಿ ಮುಸಲ್ಮಾನರಿಗೆ ಕಾಂಗ್ರೆಸ್ ಪಕ್ಷ ಮಾತ್ರ ಅನಿವಾರ್ಯ ಅನ್ನುವಂಥ ಕಾರಣ ಇಲ್ಲ. ಇಲ್ಲಿ ಸತ್ಯ ಹೇಳಬೇಕಾದ್ರೆ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದ ಇಡೀ ಮತದಾರ ಬಂಧುಗಳು ಇಡೀ ದೇಶದಾದ್ಯಂತ ಏನು ಮಾಡಿಕೊಂಡಿರ್ತಾರೆ ಅಂತ ಹೇಳಿದರೆ, ಮೊತ್ತದಲ್ಲಿ ಇಂಡಿಯಾ ಬ್ಲಾಕ್ ಅಂದರೆ ವಿಶೇಷವಾಗಿ ಒಂದು ಸೆಕ್ಯುಲರ್ ಪಕ್ಷ ಯಾವುದು ಅನ್ನುವಂಥ ಪಕ್ಷವನ್ನು ನಾವು ಈ ಸಮುದಾಯದವರು ಸೇರಿಕೊಂಡು ಕಾಂಗ್ರೆಸ್ ಪಕ್ಷವನ್ನು ನಾವು ಆಯ್ಕೆ ಮಾಡೋಣ ಮತ್ತು ಆಯ್ಕೆಯಾಗಿ ಕಾಂಗ್ರೆಸ್ ಪಕ್ಷವನ್ನೇ ಮತ್ತೆ ಅಧಿಕಾರಕ್ಕೆ ತರುವಂಥ ಒಂದು ಪ್ರಯತ್ನ ಮಾಡೋಣ ಹೊರತು ಅದನ್ನು ಬಿಟ್ಟರೆ ನಮಗೆ ಈ ಬಾರಿ MP seat Lok Sabha ಚುನಾವಣೆಯಲ್ಲಿ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನಾಗಿ ಮಾಡಲೇಬೇಕನ್ನೋ ಪಟ್ಟು ಎಲ್ಲೂ ಜಾಸ್ತಿಯಾಗಿ ಹಿಡಿಲ್ಲ. ಕೆಲವು ಕಡೆ ಏನಾಗ್ತಂತ ಹೇಳಿದರೆ ಪಕ್ಷಕ್ಕೆ ಕೂಡ ಕೆಲವು ಸಂದರ್ಭಗಳಲ್ಲಿ ಅಸಹಾಯಕತೆಯನ್ನು ಮೂಡಿ ಬರ್ತದೆ. ಉದಾಹರಣೆಗೀಗ ಕರ್ನಾಟಕದ ಆ ಪರಿಸ್ಥಿತಿ ಏನಂತ ತಮಗೆಲ್ಲರಿಗೂ ಗೊತ್ತಿದೆ. ಕೋಮುವಾದಿ ಅಲ್ಲದಿದ್ದರೂ ಕೂಡ ಜನರನ್ನು BJP ಸಂಘ ಪರಿವಾರ ಸೇರಿ ಕೋಮುವಾದಿಗಳನ್ನಾಗಿ ಮಾರ್ಪಡಿಸುವಂಥದ್ದು ಪ್ರಯತ್ನ ಪಟ್ಟಿದ್ದಾರೆ. ಇದನ್ನು ಸೋಲಿಸಬೇಕು ಅನ್ನುವ ನಿಟ್ಟಿನಲ್ಲಿ ಈ ರಾಜ್ಯದಲ್ಲಿರ್ತಕ್ಕಂಥ ಹಿಂದೂಗಳು, ಮುಸಲ್ಮಾನರು, ಕ್ರೈಸ್ತರು, ಹಿಂದೂಗಳಲ್ಲೂ ಕೂಡ ಲಿಂಗಾಯತರು ಇರ್ಬೋದು, ದಲಿತರು ಇರ್ಬೋದು, ಎಲ್ಲರೂ ಸೇರಿ ಜೊತೆಯಾಗಿದ್ದುಕೊಂಡು ಈ ಬಾರಿ ನಾವು BJPಯನ್ನು ಸೋಲಿಸಬೇಕಂತ ಇಳಿದಿರುವಾಗ ಮುಸ್ಲಿಂ ಸಮುದಾಯದ ಬಂಧುಗಳು ನಮ್ಮ ಸಹೋದರ ಸಹೋದರಿಯರು ಕೂಡ ಅದಕ್ಕೆ ಕೈ ಜೋಡಿಸಿದ್ದಾರೆ ಹೊರತು ಮತ್ತೆ ಅದನ್ನು ನಮಗೆ ಕೊಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಅಲ್ಲ. ಅದೇ ರೀತಿ ಮಹಾರಾಷ್ಟ್ರದಲ್ಲೂ ಕೂಡ ಸ್ವಲ್ಪ ಮಟ್ಟಿಗೆ ಬೇಸರ ಇತ್ತು, ತಾವು ಹೇಳಿದಾಗೆ ನಾನು ಒಪ್ಕೊಳ್ತೇನೆ. ಅಲ್ಲಿ ಕೂಡ ಇದ್ದದನ್ನು ಅಲ್ಲಿಯ ಸಮುದಾಯದ ಏನಾಗಿದೆ ಅಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಅಲ್ಲೂ ಕೂಡ ಇದ್ದ ಎಲ್ಲ ಸೀಟ್ಗಳನ್ನು ಅವರಿಗೆ ಸಿಕ್ಕಿಲ್ಲ. 22ರಷ್ಟು ಪಾಲು ನಮ್ಮ ಉದ್ಧವ್ ಠಾಕ್ರೆ ಬಣಕ್ಕೆ ಹೋಗಿದೆ. ಇನ್ನು 12 ನಮ್ಮ ಶರದ್ ಪವಾರ್ NCP ಬಣಕ್ಕೆ ಹೋಗಿದೆ. ಉಳಿದ 16 ನಮಗೆ ಸಿಕ್ಕಿದೆ. 16ರಲ್ಲಿ ಎಲ್ಲ ಜಾತಿಗಳಿಗೂ, ಹಿಂದೂಗಳಲ್ಲೂ ಕೂಡ ವಿವಿಧ ಜಾತಿಗಳಿದೆ. ಅದೇ ರೀತಿ ಎಲ್ಲರಿಗೂ ಪಾಲು ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ಮತ್ತು ಜನರ ಮನೋಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪಕ್ಷದ ಎಲ್ಲ ನಾಯಕರು ಮತ್ತು ಪಕ್ಷ ಇಂತಹ ಒಂದು ತೀರ್ಮಾನ ಕೈಗೊಂಡಿದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿಯೂ ಮುಸ್ಲಿಂ ಸಮುದಾಯಕ್ಕೆ ಅತಿ ಹೆಚ್ಚಿನ ಮಟ್ಟದಲ್ಲಿ, ಗರಿಷ್ಠ ಮಟ್ಟದಲ್ಲಿ ಪಕ್ಷ ಸ್ಥಾನಮಾನ ಕೊಡುವ ಸಂಪೂರ್ಣ ನಿರೀಕ್ಷೆ ಇದೆ.
ಕರಾವಳಿ ಕರ್ನಾಟಕ ಮಲೆನಾಡಲ್ಲಿ ಕಳೆದ 3 ದಶಕಗಳಿಂದ BJP ನಿರಂತರವಾಗಿ ಗೆಲ್ತಾ ಉಂಟು. ಆದರೆ ಈ ಬಾರಿ ಸಣ್ಣ ಪುಟ್ಟ ಅವಕಾಶ ವಂಚಿತ ಜಾತಿಯವರೆಲ್ಲ ಕಾಂಗ್ರೆಸ್ನ ಪರವಾಗಿ ಬಂದಿದ್ದಾರೆ. ಅದೆಲ್ಲ ಮತವಾಗಿ ಪರಿವರ್ತನೆಗೊಂಡಿದೆಯಾ?
ನೋಡಿ, ಭಾಳ ಸಿಂಪಲಾಗಿ ಹೇಳ್ತೀನಿ ನಾನು. ಯಾವುದೇ ಒಂದು ಸಿದ್ಧಾಂತ ಜನ್ಮ ಜನ್ಮ ಕಾಲದಲ್ಲೂ ಜನರು ಅದನ್ನೇ ಇಟ್ಕೊಂಡು ನೇತಾಡುವಂಥ ಒಂದು ಪರಿಸ್ಥಿತಿ ಬರುವುದಿಲ್ಲ ಇಲ್ಲಿ. ಈ ಕೋಮುವಾದ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎದ್ದು ಬಂದಿರುವುದು ಸತ್ಯ. ಅದು ಹೇಗೆ ಬಂತು ಅಂದ್ಕೊಂಡು ಹೇಳಿದರೆ, ಜನರು ಕೋಮುವಾದಿಗಳಲ್ಲ, ಹಿಂದೂಗಳು ಕೋಮುವಾದಿಗಳಾಗಲು ಸಾಧ್ಯನೇ ಇಲ್ಲ. ಅವರು ಮಾನವೀಯತೆಯ ಪ್ರತೀಕವಾಗಿರ್ತಕ್ಕಂಥವ್ರು. ಅವರು ಹಿಂದೂ, ಮುಸ್ಲಿಂ, ಕ್ರೈಸ್ತರನ್ನದ ಎನ್ನುವ ಒಂದು ಭೇದ ಭಾವ ಇಲ್ಲದೆ ಆ ಕಾಲ ಕಾಲದಿಂದ ಬದುಕಿ ಬಂದವರು ನಮ್ಮ ಜೊತೆಗೆ. ಅವರನ್ನು ಈ ರಾಜಕೀಯ ಲಾಭಕ್ಕೋಸ್ಕರ BJPಯವರವರನ್ನು ಕೋಮುವಾದಿಗಳನ್ನಾಗಿ ಮಾರ್ಪಡಿಸುವ ಒಂದು ಪ್ರಯತ್ನ ಪಟ್ಟಿದ್ದರು. ಅದರಲ್ಲಿ ಯಶಸ್ವಿ ಕೂಡ ಆಗಿದ್ದರು ಕೆಲ ಕಾಲಕ್ಕೆ. ಈಗ ಕಾಲಚಕ್ರ ತಿರುಗಿದಂಥ ರೀತಿಯಲ್ಲಿ ಈಗ ಜನರು ಮತ್ತೆ ತಿರುಗಿ ಸಮಾಜವನ್ನು ಜನರ ಮನೋಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಪರಿವರ್ತನೆಗೊಂಡಿದ್ದಾರೆ. ಈ ಬಾರಿ ಜಾತ್ಯತೀತ ಶಕ್ತಿಗೆ ಮತ್ತೆ ಅವರು ಶಕ್ತಿ ತುಂಬತಕ್ಕಂಥ ಕೆಲಸಕ್ಕೆ. ಹೀಗಿರುವಾಗ ನಾವು ಉತ್ತರ ಕನ್ನಡದಲ್ಲಿ ನಿಮಗೆ ಗಮನಿಸ್ಬೋದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ನಮಗೆ ನೋಡಿದ ಹಾಗೆ ಕೋಮುವಾದಿ ಅನಂತ ಕುಮಾರ್ ಹೆಗಡೆ ಅನ್ನುವರು ಕೋಮುವಾದಿ ವ್ಯಕ್ತಿ, ಅವರ ಮನೋಸ್ಥಿತಿ ಯಾವ ರೀತಿಯಲ್ಲಿ ಇತ್ತು ಅಂದ್ಕೊಂಡು ಹೇಳಿದರೆ, ಮುಸ್ಲಿಂ ಸಮುದಾಯವನ್ನು ಸಂಪೂರ್ಣವಾಗಿ ನಾಶ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಮಾತಾಡ್ತಾ ಇದ್ರು. ಒಳಗಿಂದೊಳಗೆ ಮುಸಲ್ಮಾನರ ಜೊತೆಗೆ ಅವರಿಗೆ ಫ್ರೆಂಡ್ಶಿಪ್ ಇತ್ತು. ಅದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಸ್ನೇಹ ಬೇರೆಯೇ ಅವ್ರದ್ದು. ಕೆಲವು ಮುಸ್ಲಿಂ ಉದ್ಯಮಿಗಳು ಅವ್ರ ಜೊತೆಯಲ್ಲಿದ್ದರು. ಹೊರಗಿನಿಂದ ಏನು ಯಾಕೆ ಅವರು ಮಾತಾಡ್ತಾ ಇದ್ದ ಅಂದ್ಕೊಂಡು ಹೇಳಿದರೆ, ಚುನಾವಣೆಯಲ್ಲಿ ಹಿಂದೂ ಮತ ಬ್ಯಾಂಕನ್ನು ಕಟ್ಟಬೇಕು, ನಾನು ಬಹುಸಂಖ್ಯಾತರನ್ನ ಒಂದು ಕಡೆ ವಾಲಿಸ್ಕೊಂಡು ಮತ ಗಳಿಸಿ ಗೆದ್ದು ಮತ್ತೆ ಪಾರ್ಲಿಮೆಂಟ್ ಹೋಗಬೇಕು ಏಕೈಕ ಒಂದು ಉದ್ದೇಶ. CT ರವಿಯವರು ಬಾಯಿಗೆ ಬಂದಾಗೆ ಮಾತಾಡ್ತಾ ಇದ್ರು. ಏನಾಯ್ತು, ಈಗ ಯಾಕೆ ಮಾತಾಡೋದಿಲ್ಲ? ಸೀಟ್ ಸಿಕ್ಕಲಿಲ್ಲ, ಮಾತು ಬಂದಾಯ್ತಾ? ಅದೇ ರೀತಿ ಎಲ್ಲರ ಕತೆ.
ಸೌಹಾರ್ದ ಭಾರತ, ಸೌಹಾರ್ದ ಕರ್ನಾಟಕ ಕಟ್ಟಲಿಕ್ಕೆ ನೀವು ಕಾಂಗ್ರೆಸ್ ಯುವ ನಾಯಕರಾಗಿ ಯಾವ ರೀತಿ ಕೆಲಸ ಮಾಡ್ತೀರಿ ಮುಂದೆ?
ನೋಡಿ, ಸೌಹಾರ್ದ ಭಾರತ ಕಟ್ಟಬೇಕೆನ್ನುವ ಉದ್ದೇಶ ಯಾರದ್ದು? ಇದು ಈ ದೇಶದ ಸಂವಿಧಾನ. ಸಂವಿಧಾನ ನಮಗೆ ಕಲಿಸಿರ್ತಕ್ಕಂಥದ್ದು. ಭಾರತ ದೇಶದ ಸಂವಿಧಾನವೇ ನಮ್ಮ ಕಾಂಗ್ರೆಸ್ ಪಕ್ಷದ ಸಂವಿಧಾನ ಒಂದು ಕಾಪಿ ಅಂತ ಹೇಳ್ಬೋದು. ನಮಗೆ ನಮ್ಮ ಪಕ್ಷ ಏನು ನಮಗೆ ಕಲಿಸಿದೆ ಅಂತ ಹೇಳಿದರೆ, ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಜವಾಹರ್ಲಾಲ್ ನೆಹರೂರವರಿಂದ ಹಿಡಿದು, ಇಂದಿರಾ ಗಾಂಧಿ ಅವರಿಂದ ಹಿಡಿದು, ಎಲ್ಲ ಮಾಜಿ ಪ್ರಧಾನಿಗಳು, ರಾಜೀವ್ ಗಾಂಧಿ ಅವರಿಂದ ಹಿಡಿದು ಈಗ ರಾಹುಲ್ ಗಾಂಧಿಯವರು ಯಾವ ಉದ್ದೇಶವನ್ನು ಇಟ್ಕೊಂಡು ಸಂಘ ಪರಿವಾರ ಮತ್ತು BJP ಈ ದೇಶದಲ್ಲಿ ವಿಭಜನೆಗೊಳಿಸುವಂಥ ಒಂದು ಪ್ರಯತ್ನ ಪಟ್ಟಿದ್ದು, ಅದಕ್ಕೆ ಸಂಪೂರ್ಣವಾಗಿ ವಿರೋಧವಾಗಿದ್ದುಕೊಂಡು ರಾಹುಲ್ ಗಾಂಧಿಯವರು ನಮ್ಮ ಕನ್ಯಾಕುಮಾರಿಯಿಂದ ಹಿಡಿದು.